ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇನೆ. ಈ ಒಂದು ಮಾಹಿತಿಯು ಪ್ರಮುಖವಾಗಿ ಪಂಚತಂತ್ರ ಸಾರ್ವಜನಿಕ ಮಾಹಿತಿ ಪೋರ್ಟಲ್ ಕುರಿತು ಮಾಹಿತಿ ನೀಡಲಿದ್ದೇನೆ. ದಯವಿಟ್ಟು ಈ ಮಾಹಿತಿಯನ್ನು ಕೊನೆವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಗೆಳೆಯರೇ, ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಪೋರ್ಟಲು ಅಂದರೆ ವೆಬ್ಸೈಟು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸುವ ಒಂದು ಕಾರ್ಯವನ್ನು ಮಾಡುತ್ತಿದೆ. ಇದೊಂದು karnataka ಸರ್ಕಾರದ ಒಂದು ಪೋರ್ಟಲ್ ಆಗಿದ್ದು, ಈ ಪೋರ್ಟಲನ್ನು ನೀವು ಇಲ್ಲಿ ಇಲ್ಲಿ ನೋಡ್ಬೋದು ಗೆಳೆಯರೇ. ನೀವು ಈ ಪೋರ್ಟಲ್ನ ಇಂಗ್ಲೀಷ್ ಅಥವಾ ಕನ್ನಡದಲ್ಲಿ ಕೂಡ ಅವಲೋಕನ ಮಾಡುವಂಥ ಒಂದು ಇಲ್ಲಿ ನಿಮಗೆ ಒಂದು ಸಹಾಯವಾಗುವಂಥ ಕೆಲಸವನ್ನು ಪಂಚಾಯತ್ ರಾಜ್ ಇಲಾಖೆ ನಿಮಗೆ ಇಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ಈ ಒಂದು ಪೋರ್ಟಲು ಯಾವ ರೀತಿ ನಿಮಗೆ ಸಹಾಯ ಸಹಾಯ ಆಗುತ್ತದೆ ಅನ್ನೋದನ್ನು ನಾವು ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಈ ಒಂದು ವಿಡಿಯೋ ಕೆಳಗೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಆ ಲಿಂಕನ್ನು ಕ್ಲಿಕ್ ಕ್ಲಿಕ್ ಮಾಡೋದರ ಮೂಲಕ ನೀವು ಈ ಒಂದು ಪೋರ್ಟಲ್ಗೆ ಈ ಒಂದು ವಿಂಡೋ ಓಪನ್ ಆಗುತ್ತದೆ. ಇಲ್ಲಿ ಒಂದು ವಿಂಡೋ ಓಪನ್ ಆದ ನಂತರ ನಿಮಗೆ ಹಾಗೆ ಕೆಳಗಡೆ ಬರಬೇಕಾಗುತ್ತದೆ. ಕೆಳಗಡೆ ಬಂದ ನಂತರ ಇಲ್ಲಿ ಈಗಾಗಲೇ ನಾವು ತಿಳಿಸಿರುವಂತೆ ಇಲ್ಲಿ ನೀವು ನೋಡ್ಬೋದು ಗೆಳೆಯರೇ. ಇಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನೀವು ಪಂಚಮಿತ್ರ ಸಾರ್ವಜನಿಕ ಮಾಹಿತಿ ಪೋರ್ಟಲ್ ಈಗಾಗಲೇ ನಿಮಗೆ ಈ ಒಂದು ಹೆಡ್ಡಿಂಗ್ನಲ್ಲಿ ತಿಳಿಸಿರುವಂತೆ ಇಲ್ಲಿ ನೀವು ಒಂದು ನಿಮ್ಮ ಪ್ರಾದೇಶಿಕ ಗ್ರಾಮ ಪಂಚಾಯಿತಿಯ ಅಂದರೆ ನಿಮ್ಮ ಊರಿನ ಒಂದು ಗ್ರಾಮ ಪಂಚಾಯಿತಿ ಕುರಿತು ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ಪಡೆಯಬಹುದಾಗಿದೆ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ. ಇಲ್ಲಿ ನೋಡ್ಬೋದು, ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಒಂದು ಮತ್ತೊಂದು ವಿಂಡೋ ಓಪನ್ ಆಗುತ್ತದೆ. ಇಲ್ಲಿ ನೀವು ನೋಡ್ಬೋದು, ಈ ಒಂದು ಪೋರ್ಟಲು ಪ್ರಮುಖವಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ರಾಜ್ ಇಲಾಖೆ karnataka ಸರ್ಕಾರ ಅಡಿಯಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸುವ ಒಂದು ಕೆಲಸವನ್ನು ಮಾಡುತ್ತಿದೆ. ಹಾಗೆ ನೀವು ಇಲ್ಲಿ ನೋಡಬಹುದು ಗೆಳೆಯರೇ, ನಿಮಗೆ ಈ ಒಂದು ಪೋರ್ಟಲು ಯಾವ ಭಾಷೆ ಆಯ್ಕೆಗಳನ್ನು, ಎರಡು ಭಾಷೆಗಳ ಆಯ್ಕೆಯನ್ನು ನಿಮಗೆ ಇಲ್ಲಿ ಈಗಾಗಲೇ ಕೊಟ್ಟಿದೆ. ಇಲ್ಲಿ ನೀವು ಕನ್ನಡ ಅಥವಾ ಇಂಗ್ಲೀಷ್ ಭಾಷೆಯಲ್ಲಿ ನೀವು ಕೂಡ ಇಲ್ಲಿ ಒಂದು ಈ ಒಂದು ಪೋರ್ಟಲ್ನ ಆಕ್ಸೆಸ್ ಮಾಡುವ ಒಂದು ಅವಕಾಶವನ್ನು ನಿಮಗೆ ಇಲ್ಲಿ ಆಯ್ಕೆ ಮಾಡುವ ಹಾಗೂ ಉಪಯೋಗವನ್ನು ಮಾಡುವ ಒಂದು ಆಯ್ಕೆಯನ್ನು ಇಲ್ಲಿ ಇಲ್ಲಿ ಕೊಟ್ ಕೊಡಲಾಗಿದೆ ಗೆಳೆಯರೇ. ಹಾಗೆ ನೀವು ಇಲ್ಲಿ ನೋಡ್ಬೋದು ಗೆಳೆಯರೇ, ನಿಮಗೆ ಇಲ್ಲಿ ತಿಳಿಸಿರುವಂತೆ ಪಂಚಮಿತ್ರವು ಅಂದರೆ ಪಂಚಮಿತ್ರವು karnataka ಗ್ರಾಮ ಪಂಚಾಯತಿಗಳ ಮುಖಪುಟವಾಗಿದ್ದು, ಅಂದರೆ ಇದು ಒಂದು ಮೇನ್ ಪೇಜ್ ಆಗಿರುತ್ತದೆ. ಹಾಗೆ ಈ ಪೇಜ್ನಲ್ಲಿ ಪೇಜಲ್ಲಿ ಸಾರ್ವಜನಿಕರ ಮಾಹಿತಿಯ ವೇದಿಕೆಯಾಗಿದೆ. ಅಂದರೆ ಸಾರ್ವಜನಿಕ ಮಾಹಿತಿ ವೇದಿಕೆಯಾಗಿದೆ, ಯಾವುದೇ ಇಲ್ಲಿ ವೈಯಕ್ತಿಕ ವೇದಿಕೆಯಾಗಿದೆ. ಇಲ್ಲಿ ಸಾರ್ವಜನಿಕ ಮಾಹಿತಿಗೆ ಸಂಬಂಧಪಟ್ಟಂತೆ ಒಂದು ಈ ಒಂದು ಮಾಹಿತಿಯನ್ನು ಒದಗಿಸಿಕೊಡುವ ಒಂದು ಕೆಲಸವನ್ನು, ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗಳ ಒಂದು ಹತ್ತಿರದ ಗ್ರಾಮ ಪಂಚಾಯತಿ ಅಂದರೆ ನಿಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟ ಪಂಚಾಯತಿಗಳಾಗಿರಬಹುದು, ಅವುಗಳ ಕುರಿತು ಇಲ್ಲಿ ನೀವು ನೋಡಬಹುದು. ಇಲ್ಲಿ ಒಂದೊಂದಾಗಿ ಚುನಾಯಿತ ಸದಸ್ಯರು ಅಂದರೆ ಈಗಾಗಲೇ ನೀವು ಚುನಾಯಿತರಾದಂಥ ಸದಸ್ಯರುಗಳ ಮಾಹಿತಿಯಾಗಿರ್ಬೋದು, ಪಂಚಾಯತಿ ಸಿಬ್ಬಂದಿಗಳು ಅಂದರೆ ಈಗಾಗಲೇ ಇಲ್ಲಿ ಎಷ್ಟು ಸ್ಟಾಫ್ಗಳ ವರ್ಕ್ ವರ್ಕ್ ಮಾಡಿ ಮಾಡುತ್ತಿರಬಹುದು ಅನ್ನೋದನ್ನು, ಹಾಗೆ ಗ್ರಾಮ ಪಂಚಾಯತಿಗಳ ಸಭೆ ಸಭೆಗಳು ಈಗಾಗಲೇ ನಡೆಯುವ ಸಭೆಗಳು, ಹಾಗೆ ಈಗಾಗಲೇ ನಡೆದ ನಡೆದಂಥ ಸಭೆಗಳ ಕುರಿತು ಈ ಕುರಿತು ನೀವು ಇಲ್ಲಿ ಮಾಹಿತಿಗಳನ್ನು ಈ ಒಂದು ಪೋರ್ಟಲ್ ಅಥವಾ ವೆಬ್ಸೈಟ್ ಮೂಲಕ ನೀವು ಇಲ್ಲಿ ತಿಳಿಯುವಂಥ ಒಂದು ಕೆಲಸ ಒಂದು ತಿಳಿಸಿಕೊಡುವಂಥ ಕೆಲಸವನ್ನು ಈ ಒಂದು ಪೋರ್ಟಲ್ ನಿಮಗೆ ಇಲ್ಲಿ ಮಾಡಿಕೊಡುವಂಥದ್ದು ಗೆಳೆಯರೇ. ನೀವು ನೋಡಬಹುದು, ಈ ಒಂದು ಪೋರ್ಟಲಲ್ಲಿ ನೀವು ಏನು ಮಾಡಬೇಕಾಗುತ್ತದೆ, ನೀವು ಈಗಾಗಲೇ ಮಾಹಿತಿಯನ್ನು ತಿಳಿಯಬೇಕಾದರೆ ನೀವು ಏನು ಮಾಡಬೇಕಾಗುತ್ತದೆ ಅಂದರೆ ಇಲ್ಲಿ ನಿಮ್ಮ ವೈಯಕ್ತಿಕ ಅಂದರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಇಲ್ಲಿ ನೀವು ನೋಡಬಹುದು ಗೆಳೆಯರೇ, ಜಿಲ್ಲೆಯ ಮೊದಲನೇದಾಗಿ ಜಿಲ್ಲೆಯ ಹೆಸರು ಜಿಲ್ಲೆಯ ಹೆಸರು ಆಯ್ಕೆ ಮಾಡಬೇಕಾಗುತ್ತದೆ. ನೀವು ನಿಮ್ಮ ವೈಯಕ್ತಿಕ ನಿಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಜಿಲ್ಲೆಯ ಹೆಸರು ಆಯ್ಕೆ ಮಾಡಬೇಕಾಗುತ್ತದೆ. ಹಾಗೆ ಎರಡನೇದಾಗಿ ಗೆಳೆಯರೇ, ಇಲ್ಲಿ ತಾಲೂಕು ತಾಲೂಕು ನಿಮ್ಮ ಒಂದು ಹತ್ತಿರದ ಒಂದು ತಾಲೂಕನ್ನು ಆಯ್ಕೆ ಮಾಡೋದರ ಮೂಲಕ, ಹಾಗೆ ಮೂರನೇದಾಗಿ ಇಲ್ಲಿ ಗ್ರಾಮ ಪಂಚಾಯತಿ ನಿಮ್ಮ ಒಂದು ಬರುವ ಹತ್ತಿರದ ಒಂದು ಗ್ರಾಮ ಪಂಚಾಯತಿಯ ಒಂದು ಆಯ್ಕೆ ಮಾಡೋದರ ಮೂಲಕ ಇಲ್ಲಿ ನೀವು ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ಇಲ್ಲಿ ನೀವು ತಿಳಿಯಬಹುದಾಗಿದೆ ಗೆಳೆಯರೇ. ನಾವು ಈಗಾಗಲೇ ನಾವು ತಿಳಿಸಿರುವಂತೆ ನೀವು ಇಲ್ಲಿ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಒಂದು ಈ ಮೂರು ಒಂದು ಮಾಹಿತಿಯನ್ನು ನೀಡುವುದರ ಮೂಲಕ ಇಲ್ಲಿ ನೀವು ಮಾಹಿತಿಯನ್ನು ಪಡೆಯಬಹುದಾಗಿದೆ ಗೆಳೆಯರೇ. ಇಲ್ಲಿ ನೀವು ನೋಡ್ಬೋದು. ನೀವು ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.